ನಾಳೆ ಮಂಡ್ಯ ಜಿಲ್ಲೆಗೆ ಉಪರಾಷ್ಟ್ರಪತಿ ಭೇಟಿ ನೀಡುತ್ತಾ ಇದ್ದಾರೆ. ಉಪರಾಷ್ಟ್ರಪತಿಗಳು ಭೇಟಿ ನೀಡೋ ಸಂದರ್ಭದಲ್ಲಿ ಶಿಷ್ಟಾಚಾರ ಪಾಲನೆ ಮಾಡಬೇಕಾಗತ್ತೆ. ಆದರೆ ಶಿಷ್ಟಾಚಾರವನ್ನು ಪಾಲನೆ ಮಾಡೋದಕ್ಕೆ ಜಿಲ್ಲಾಡಳಿತ ಪರದಾಡ್ತಾ ಇದೆ. ಉಪರಾಷ್ಟ್ರಪತಿಗಳು ಭೇಟಿ ನೀಡೋ ಸಂದರ್ಭದಲ್ಲಿ ಹೃದ್ರೋಗ ತಜ್ಞರು ಇರಬೇಕು ಟೀಮ್ನಲ್ಲಿ. ಆದರೆ ಮಂಡ್ಯ ಜಿಲ್ಲಾಡಳಿತಕ್ಕೆ ಹೃದ್ರೋಗ ತಜ್ಞರು ಸಿಗ್ತಾ ಇಲ್ಲ. ಈವರೆಗೆ ಜಿಲ್ಲೆಗೆ ನೇಮಕ ಆಗಿಲ್ಲ ಹೃದ್ರೋಗ ತಜ್ಞರು. ನಾಳೆ ಉಪರಾಷ್ಟ್ರಪತಿಗಳು ಬರೋ ವೇಳೆ ಪ್ರೋಟೋಕಾಲ್ ಪ್ರಕಾರ ಹೃದ್ರೋಗ ತಜ್ಞರು ಇರಬೇಕಿತ್ತು. ಮೇಲುಕೋಟೆ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ ಉಪರಾಷ್ಟ್ರಪತಿ. ಆದರೆ ಹೃದ್ರೋಗ ತಜ್ಞರು ಇಲ್ಲದೆ ಜಿಲ್ಲಾಡಳಿತ ಒದ್ದಾಡ್ತಾ ಇದೆ. ಮಂಡ್ಯದ ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ಹೃದ್ರೋಗ ತಜ್ಞರಿಲ್ಲ, ವೈದ್ಯಕೀಯ ಕಾಲೇಜಲ್ಲೂ ಇಲ್ಲ. ತಜ್ಞ ವೈದ್ಯರು ಮೈಸೂರಿನ ಆಸ್ಪತ್ರೆಗಳಿಗೆ ಇಲ್ಲದ ಕಾರಣಕ್ಕಾಗಿ ಮೈಸೂರಿನ ಆಸ್ಪತ್ರೆಗಳಿಗೆ ಜಿಲ್ಲಾಡಳಿತ ಮೊರೆ ಹೋಗಿದೆ. ಇನ್ನು ಹೃದ್ರೋಗ ತಜ್ಞರಿಲ್ಲ ಅಂತ ಸರ್ಕಾರದ ಗಮನಕ್ಕೆ ಅನೇಕ ಸಂದರ್ಭದಲ್ಲಿ ಹೇಳಿದರೂ ಕೂಡ ಸರ್ಕಾರ ತಲೆ ಕೆಡಿಸಿಕೊಂಡಿಲ್ಲ. ಜಿಲ್ಲೆಯಲ್ಲಿ ಏನೇ ಎಮರ್ಜೆನ್ಸಿ ಆದರೂ ಕೂಡ, ತುರ್ತು ಪರಿಸ್ಥಿತಿ ಬಂದರೂ ಕೂಡ ಮೈಸೂರು ಬೆಂಗಳೂರಿಗೆ ಹೋಗಬೇಕಾದಂಥ ಸ್ಥಿತಿ ಇದೆ. ಈಗ VVIP ಬಂದಾಗ ಜಿಲ್ಲಾಡಳಿತ ಗೊತ್ತಾಗಿದೆ ಸಮಸ್ಯೆ ಇದೆ ಅನ್ನೋದು ಗೊತ್ತಾಗಿದೆ. ನಾಳೆ ಅವರು ಬರೋರಿದ್ದಾರೆ, ಪ್ರೋಟೋಕಾಲ್ ಪ್ರಕಾರ ಹೃದ್ರೋಗ ತಜ್ಞರು ಬೇಕು, ಇಲ್ಲದೆ ಈಗ ಒದ್ದಾಡುವಂತ ಸ್ಥಿತಿ.
ಇದು Asianet News Network ಪ್ರಸ್ತುತಿ.